ಮಾಗಡಿ ತಾಲೂಕಿನ ರಾಷ್ಟ್ರೀಯ ಸುಸ್ಥಿರ ಕೃಷಿ ಅಭಿಯಾನ ಎಂಎಂಎಸ್ಎ ಆರ್ಎಡಿ ಯೋಜನೆಯ ಫಲಾನುಭವಿಯ ಯಶೋಗಾಥೆಗಳು. ಮಾಗಡಿ ತಾಲೂಕಿನ ರೈತ ತಮ್ಮ ಪರಿಚಯದ ಮೂಲಕ ರಾಷ್ಟ್ರೀಯ ಸುಸ್ಥಿರ ಕೃಷಿ ಅಭಿಯಾನ ಕಾರ್ಯಕ್ರಮದಿಂದ ಆಗಿರುವ ಅನುಕೂಲದ ಬಗ್ಗೆ ಹಂಚಿಕೊಳ್ಳುವರು. ಇವರು ಒಂದು ಎಕರೆ ಜಮೀನನ್ನು ಹೊಂದಿದ್ದು ಕಾಲಕ್ಕೆ ತಕ್ಕಂತೆ ತರಕಾರಿ ಬೆಳೆಗಳನ್ನು ಬೆಳೆಯುತ್ತಾರೆ ಹಾಗೂ ಮೂರು ರಾಸುಗಳನ್ನು ಸಾಕಾಣಿಕೆ ಮಾಡುತ್ತಾರೆ.
ನಮ್ಮ ಹೆಸರು ನರಸಿಂಹಯ್ಯ ಅಂತ, ಹೊಸಮನೆ ಚೆಲುವಯ್ಯನ ಮಗ, ಮೇಗಳಪಾಳ, ಮಾಗಡಿ ತಾಲೂಕು ವಾಸಿ. ನಾವು ಜೀವನ ನಡೆಸಲು ಒಂದೆರಡು ಎಕರೆ ಜಮೀನು ಮಾಡಿಕೊಂಡಿದ್ದೀವಿ. ಹಸುಗಳ್ನ ಕೊಂಡ್ಕೊಂಡು ಸಾಕೊಂಡು ಹಸುಗಳಲ್ಲಿ ಸಗಣಿ ಹಾಕಿದಂಥ ಸಗಣಿನ ಹೊಲಕ್ಕೆ ಗೊಬ್ಬರ ಹಾಕಿ ಹಾಲನ್ನು ಕರೆದು ಹುಲ್ಲು ಹುಲ್ಲುಗಳು ಹುಲ್ಲು ಹಾಕಿ ಹುಲ್ಲನ್ನು ಬೆಳೆಸಿ ದನಕರುಗಳಿಗೆ ಹಾಕಿ ನಾವು ಹಾಲನ್ನು ಕರೆದು ಸಂಪಾದನೆ ಮಾಡ್ತಾಯಿದ್ದೀವಿ. ಅದರಿಂದ ನಮಗೆ ಇನ್ನೂ ಜೀವನ ನಡೆಸಲು ಇನ್ನೂ ಒಂದು ಹಸುಗಳನ್ನ ಕೊಡಿಸಿದ್ರೆ ಇನ್ನೂ ಮುಂದೆ ಬರಬೇಕು ಅಂತ ನಾವು ನಿಮ್ಮನ್ನು ಕೇಳ್ಕೊತಾ ಇದ್ದೀವಿ.
ರಾಷ್ಟ್ರೀಯ ಸುಸ್ಥಿರ ಕೃಷಿ ಅಭಿಯಾನ ಕಾರ್ಯಕ್ರಮವನ್ನು ಕೇಂದ್ರ ಸರ್ಕಾರವು ವಿಶೇಷವಾಗಿ ಮಳೆಯಾಶ್ರಿತ ಪ್ರದೇಶದಲ್ಲಿ ಕೃಷಿ ಉತ್ಪಾದನೆಯನ್ನು ಹೆಚ್ಚಿಸಲು ಜಾರಿಗೆ ತಂದಿದೆ. ಆಯ್ಕೆಯಾದ ಫಲಾನುಭವಿ ರೈತ ಕುಟುಂಬಕ್ಕೆ ಯೋಜನೆಯಿಂದ ಆರ್ಥಿಕ ನೆರವು ಗರಿಷ್ಠ ಒಂದು ಲಕ್ಷಕ್ಕೆ ಮತ್ತು ಎರಡು ಹೆಕ್ಟೇರ್ ಪ್ರದೇಶಕ್ಕೆ ಸೀಮಿತಗೊಳಿಸಲಾಗಿದೆ.
ಹಸುಗಳಿಂದ ಈಗ ನಾವು ದನಗಳಿಗೆ ಫುಡ್ ಹಾಕ್ತೀವಿ. ನಾವು ಒಂದು ಹಾಲು ಕರೆದಂಥ ಲಾಭದಲ್ಲಿ ಒನ್ ಟೈಮು ಹಸುಗಳಿಗೆ ಮೇವು ಹಾಕ್ತೀವಿ, ಒಂದು ಟೈಮು ನಮಗೆ ಹಾಲು ಹಾಲಿನ ಸಂಪಾದನೆ ಉಳ್ಕೊಂತದೆ. ಈ ರೀತಿಯಾಗಿ ನಾವು ಸಂಪಾದನೆ ಮಾಡ್ತಾ ಇರ್ತೀವಿ. ನಾವು ಹಸುಗಳನ್ನ ಹೊರಗಡೆಯಿಂದ ತಂದು ನಾವು ಕೃಷಿ ಕೃಷಿ ಇಲಾಖೆಯಿಂದ ಇಪ್ಪತ್ತು ಸಾವಿರ ರೂಪಾಯಿ ಲೋನ್ ಕೊಟ್ಟಿದ್ದರು. ಅದ್ರ ಜೊತೆಗೆ ನಾವು ಇನ್ನೂ ಉಳಿದ ಹಣ ಒಂದು ಮೂವತ್ತು ಸಾವಿರ ರೂಪಾಯಿ ಹಾಕಿ ಒಂದು ಐವತ್ತು ಸಾವಿರ ರೂಪಾಯಿ ಸಂಪಾದನೆಯಲ್ಲಿ ಹಸುಗಳನ್ನ ಹಾಕ್ಕೊಂಡು ನಾವು ಹಾಲನ್ನು ಕರೀತಾ ಇದ್ದೀವಿ ಸ್ವಾಮಿ.